ಹೊರತುಪಡಿಸಿ ಮುಖವನ್ನ ತೋರಿಸುವಂತಿಲ್ಲ ಅಂತ Davadatt Kamat ಅವರು ಹೇಳ್ತಾ ಇದ್ದಾರೆ. ಹಿಜಬನ್ನ ಧರಿಸೋದ್ರ ಬಗ್ಗೆ ಆ ಮಹಿಳೆಯ ಕುಟುಂಬದ ಕೆಲ ಸದಸ್ಯರನ್ನ ಹೊರತುಪಡಿಸಿ ಇನ್ಯಾರಿಗೂ ಕೂಡ ಮುಖವನ್ನ ತೋರಿಸುವಂತಿಲ್ಲ ಅನ್ನುವಂಥದ್ದು ಶರಿಯಾದಲ್ಲಿ, ಕುರಾನ್ನಲ್ಲಿ ಉಲ್ಲೇಖ ಆಗಿರುವಂಥದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಕಾಮತ್ ಅವರು ಆ ಪೀಠದ ಮುಂದೆ ಈ ರೀತಿಯಾಗಿ ವಾದವನ್ನ ಮಂಡಿಸ್ತಾ ಇರುವಂಥದ್ದು. ಮುಖ ಅಂಗೈಯನ್ನ ಹೊರತುಪಡಿಸಿ ಮಹಿಳೆಯರು ದೇಹವನ್ನ ತೋರಿಸುವಂಥದ್ದು ಹರಾಮ್ ಎಂದು ಹದೀಸ್ ಮತ್ತು ಕುರಾನ್ ಹೇಳುತ್ತೆ ಅಂತ ಕಾಮತ್ ಅವರು ಹೇಳ್ತಾ ಇರುವಂಥದ್ದು. ಮುಖ ಮತ್ತು ಅಂಗೈಯನ್ನ ಹೊರತುಪಡಿಸಿ ಮಹಿಳೆಯರು ದೇಹವನ್ನ ತೋರಿಸುವಂತಿಲ್ಲ, ಅದು ಹದೀಸ್ ಮತ್ತು ಕುರಾನ್ ಹೇಳುತ್ತೆ ಅಂತ ಸಿಜೆಗೆ ಕಾಮತ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಕುಮ್ಮರ್ ಅಂದ್ರೆ ಹಿಜಾಬ್ ಅಂತ ಅರ್ಥನಾ ಅಂತ ಸಿಜೆ ಕೇಳ್ತಾ ಇದ್ದಾರೆ. ಕೆಲವೊಂದು ಕ್ಲಾರಿಟಿಯನ್ನ ಕೂಡ ಪಡ್ಕೊಳ್ತಾ ಇರುವಂಥದ್ದು. ಹೌದು ಅಂತ ಉತ್ತರಿಸ್ತಾ ಇದ್ದಾರೆ Davadatt Kamat ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ. ಕುಮ್ಮೂರ್ ಅಂದ್ರೆ ಹಿಜಾಬ್ ಅಂತ ಅರ್ಥನಾ ಅಂತ ಸಿಜೆ ಕೇಳಿದ್ರು. ಅದರ ಒಂದು ಕ್ಲಾರಿಟಿಯನ್ನ ಪಡ್ಕೊಳ್ಳುವಂತ ಕೆಲಸ ಇದು. ಸಿಜೆ ಕೇಳಿದಂತ ಸಂದರ್ಭದಲ್ಲಿ ಹೌದು ಅಂತ ಉತ್ತರಿಸ್ತಾ ಇದ್ದಾರೆ Davadatt Kamat ಅವರು. ಇದು Muslim ಮಹಿಳೆಯರ ಮೂಲಭೂತ ಹಕ್ಕಾಗಿದೆ ಹಿಜಾಬ್ ಅನ್ನ ಧರಿಸುವಂಥದ್ದು. Muslim ಮಹಿಳೆಯರು ಕುಟುಂಬದ ಕೆಲ ಸದಸ್ಯರನ್ನ ಹೊರತುಪಡಿಸಿ ಮುಖವನ್ನ ತೋರಿಸುವಂತಿಲ್ಲ, ಹಿಜಾಬನ್ನ ಧರಿಸಿರ್ಲೇಬೇಕು ಅವರು, ಅದು ಕಡ್ಡಾಯ ಅಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅದನ್ನ ನಿರಾಕರಿಸುವಂಥದ್ದಿದೆಯಲ್ಲ, ಆ ಮಹಿಳೆಯರ ಮೂಲಭೂತ ಹಕ್ಕನ್ನೇ ಉಲ್ಲಂಘನೆ ಮಾಡ್ದಂತ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವಾದವನ್ನ ಮಂಡಿಸ್ತಾ ಇದ್ದಾರೆ Davadatt Kamat ಅವರು. ಸಿಜೆ ಕೂಡ ಕೆಲವೊಂದು ಕ್ಲಾರಿಟಿಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವೊಂದು ವರ್ಡ್ಸ್ಗಳು ಕೂಡ ಚೇಂಜಸ್ ಇರ್ತವೆ ಆ ಧರ್ಮ ಗ್ರಂಥದಲ್ಲಿ. ಸೊ ಹೀಗಾಗಿ ಕುಮ್ಮೂರ್ ಅಂತ ಇದೆಯಲ್ಲ, ಕುಮ್ಮೂರ್ ಅಂದ್ರೆ ಹಿಜಬ್ ಅಂತ ಅರ್ಥನಾ ಅಂತ ಕೇಳ್ತಾ ಇದ್ದಾರೆ Davadatt Kamat ಅವರು. Davadatt Kamat ಅವರಿಗೆ ಸಿಜೆ ಕೇಳ್ತಾ ಇರುವಂಥದ್ದು, ಅದಕ್ಕೆ ಹೌದು ಅಂತ ಉತ್ತರವನ್ನ ಕೊಡ್ತಾ ಇದ್ದಾರೆ Davadatt Kamat ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ. ಸಿಜೆ ಪ್ರಶ್ನೆ ಕೇಳ್ತಾರೆ Davadatt Kamat ಅವರಿಗೆ, ಈ ವಿದ್ಯಾರ್ಥಿನಿಯರು ಎಷ್ಟು ದಿನಗಳಿಂದ ಹಿಜಬ್ ಅನ್ನ ಧರಿಸ್ತಾ ಕಾಲೇಜ್ಗೆ ಬರ್ತಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ Davadatt Kamat ಅವರಿಗೆ. ಯಾಕೆಂದ್ರೆ ಈಗಿರುವಂತ ಆರೋಪ ಅಂದ್ರೆ ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು, ಇನ್ಕ್ಲೂಡಿಂಗ್ ಶಾಸಕರಾಗಿರುವಂಥ ರಘುಪತಿ ಭಟ್ ಅವರು, ಹಾಗೆ ಅಲ್ಲಿನ ಪ್ರಾಂಶುಪಾಲರು ಕೂಡ ಹೇಳಿದ ಪ್ರಕಾರ 1985ರಿಂದ ನಮ್ಮ ಕಾಲೇಜಿದೆ, ಉಡುಪಿಯ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಏನಿದೆ 1985ರಿಂದ ಇದೆ. ಅವಾಗಿಂದಲೂ ಕೂಡ ಯೂನಿಫಾರ್ಮ್ ಕೋಡ್ ಇರುವಂಥದ್ದು. ಅವಾಗಿಂದಲೂ ಕೂಡ ಸಾಕಷ್ಟು ಜನ Muslim ವಿದ್ಯಾರ್ಥಿನಿಯರು ಬರ್ತಾ ಇದ್ದಾರೆ. ಅವರು ಹಿಜಬ್ಬನ್ನ ಧರಿಸ್ಕೊಂಡು ಬರ್ತಾ ಇದ್ದರೂ ಕೂಡ ತರಗತಿ ಒಳಗಡೆ ಹಿಜಬ್ಬನ್ನ ತೆಗೆದು ಅವ್ರು ಕೂತ್ಕೊಳ್ತಾ ಇದ್ರು. ತರಗತಿ ಒಳಗಡೆ ಯಾವುದೇ ರೀತಿಯಾದಂಥ ಭೇದ ಭಾವ ಇರ್ಲಿಲ್ಲ. ಆದ್ರೆ ಈಗ ಹಿಜಬ್ಬನ್ನ ಧರಿಸ್ಕೊಂಡೇ ಕೂರ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ಸೊ ಈ ಒಂದು ಕಾರಣಕ್ಕೋಸ್ಕರನೇ ಸಿಜೆ ಪ್ರಶ್ನೆ ಮಾಡ್ತಿರುವಂಥದ್ದು ಕಾಮತ್ ಅವರಿಗೆ, ಈ ವಿದ್ಯಾರ್ಥಿನಿಯರು ಎಷ್ಟು ದಿನಗಳಿಂದ ಹಿಜಬ್ಬನ್ನ ಧರಿಸ್ಕೊಂಡು ಬರ್ತಾ ಇದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ರು ಅನ್ನುವ ಪ್ರಶ್ನೆಯನ್ನ ಮಾಡಿದ್ರು ಕಾಮತ್ ಅವರಿಗೆ. ಈ ವಿದ್ಯಾರ್ಥಿಗಳು ಮೊದಲಿನಿಂದಲೂ ಕೂಡ ಹಿಜಬ್ಬನ್ನ ಧರಿಸ್ತಾ ಇದ್ದಾರಾ? ಮೊದಲಿನಿಂದಲೂ ಕೂಡ ಈ ವಿದ್ಯಾರ್ಥಿಗಳು ಅಂದ್ರೆ ಈ ಫಾರ್ ಎಕ್ಸಾಂಪಲ್ ಉಡುಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ತೆಗೆದುಕೊಳ್ಳೋದಾದ್ರೆ ಮೊದಲಿಂದಲೂ ಕೂಡ ಈ ವಿದ್ಯಾರ್ಥಿನಿಯರು ಹಿಜಬ್ಬನ್ನ ಧರಿಸ್ತಾ ಇದ್ರಾ ಅಂತ ಸಿಜೆ ಕೇಳ್ತಾ ಇದ್ದಾರೆ. ಕಾಲೇಜಿಗೆ ದಾಖಲಾದಾಗಿನಿಂದಲೂ ಕೂಡ ಹಿಜಬ್ಬನ್ನ ಧರಿಸ್ತಾ ಇದ್ರು ಅಂತ Davadatt Kamat ಅವರು ಅದಕ್ಕೆ ಉತ್ತರವನ್ನ ಕೊಡ್ತಿದ್ದಾರೆ. ಕಾಲೇಜಿಗೆ ಈ ವಿದ್ಯಾರ್ಥಿಗಳು ದಾಖಲಾದಾಗಿನಿಂದಲೂ ಕೂಡ ಹಿಜಬ್ಬನ್ನ ಧರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ದೇವದತ್ ಅವರು ಉತ್ತರವನ್ನ ಕೊಡ್ತಾ ಇರುವಂತದ್ದು. ಸಿಜೆಗೆ ಕಾಮತ್ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅವರು ಕಾಲೇಜಿಗೆ ದಾಖಲಾದಾಗಿನಿಂದಲೂ ಕೂಡ ಹಿಜಬ್ಬನ್ನ ಧರಿಸ್ತಾ ಇದ್ದಾರೆ ಅಂತ. ಅಂದ್ರೆ ಅಡ್ಮಿಷನ್ ದಿನದಿಂದಲೇ ಧರಿಸ್ತಾ ಇದ್ದಾರೆ ಅವರು. ಸಮವಸ್ತ್ರದ ಬಣ್ಣದಲ್ಲೇ ಇರುವಂತ ಬಟ್ಟೆಯಿಂದ ಹಿಜಬ್ಬನ್ನ ಧರಿಸ್ತಾ ಇದ್ದಾರೆ. ಈಗ ಸಮವಸ್ತ್ರ ಅಂತ ಬಂದಂತ ಸಂದರ್ಭದಲ್ಲಿ ಈ ಹುಡುಗಿಯರು ಈ ಪ್ಯಾಂಟ್ ಕಲರ್ ಯಾವ್ದಿರುತ್ತೆ ಅದನ್ನೇ ವೇಲ್ ಆಗಿ ಬಳಕೆ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಆ ಒಂದು ವೇಲ್ನ ಟೈಪ್ನಲ್ಲೇ ಹಿಜಬ್ಬನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಆ ಕಲರ್ನಲ್ಲೇ ಹಿಜಬ್ಬನ್ನ ಧರಿಸ್ತಾ ಇರುವಂತದ್ದು. ಈ ಪ್ರಶ್ನೆ ಕೇಳಿದ್ದಕ್ಕೆ ಸಿಜೆಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ದಾರೆ ಕಾಮತ್ ಅವರು. ಏಕೆಂದ್ರೆ ಯಾವಾಗಿಂದ ಈ ವಿದ್ಯಾರ್ಥಿನಿಯರು ಹಿಜಬ್ಬನ್ನ ಧರಿಸ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನ ಮಾಡ್ತಾರೆ ಸಿಜೆ. ಸೊ ಹೀಗಾಗಿ ಅದಕ್ಕೆ ಕಾಮತ್ ಅವರ ಉತ್ತರ, ಅಡ್ಮಿಷನ್ ಆದಾಗಿಂದ, ವಿದ್ಯಾರ್ಥಿಗಳು ಅಡ್ಮಿಷನ್ ಆದಾಗಿನಿಂದಲೂ ಕೂಡ ಹಿಜಬ್ಬನ್ನ ಧರಿಸ್ಕೊಂಡು ಬರ್ತಾ ಇದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅದು ಸಮವಸ್ತ್ರದ ಬಣ್ಣದಲ್ಲೇ ಇರುವಂತ ಬಟ್ಟೆಯಿಂದ ಅವರು ಹಿಜಬ್ಬನ್ನ ಧರಿಸ್ತಾ ಇರುವಂತದ್ದು ಅಂತ ಸ್ಪಷ್ಟಪಡಿಸ್ತಾ ಇದ್ದಾರೆ ಕಾಮತ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ. ಸಮವಸ್ತ್ರದ ಬಣ್ಣದ ಹಿಜಬ್ಬನ್ನ ಧರಿಸ್ತಾ ಇದ್ರು ವಿದ್ಯಾರ್ಥಿನಿಯರು, ಈ ಆಚರಣೆಯನ್ನ ತಪ್ಪದೇ ಪಾಲಿಸ್ತಾ ಇದ್ದಾರೆ ಅಂತ ಕಾಮತ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಸಮವಸ್ತ್ರದ ಬಣ್ಣ ಇದೆಯಲ್ಲ, ಆ ಒಂದು ಬಣ್ಣದಲ್ಲೇ ಹಿಜಬ್ಬನ್ನ ಧರಿಸ್ತಾ ಇದ್ರು ಅವರು. ಆ ರೀತಿಯಾದಂತ ಬಟ್ಟೆಯಿಂದಲೇ ಹಿಜಬ್ಬನ್ನ ಧರಿಸ್ತಾ ಇದ್ರು. ವಿದ್ಯಾರ್ಥಿನಿಯರು ಈ ಆಚರಣೆಯನ್ನ ತಪ್ಪದೇ ಪಾಲಿಸ್ತಾ ಇದ್ದಾರೆ. ಕಾಲೇಜಿಗೆ ಅಡ್ಮಿಷನ್ ಆದಾಗಿನಿಂದಲೂ ಕೂಡ ತಪ್ಪದೇ ಪಾಲಿಸ್ತಾ ಇದ್ದಾರೆ. ಸಮವಸ್ತ್ರದ ನಿಯಮವನ್ನ ಪಾಲಿಸೋದ್ರ ಜೊತೆಗೆ ಹಿಜಬ್ಬನ್ನ ಕೂಡ ಧರಿಸ್ತಾ ಇದ್ದಾರೆ ಅವಾಗಿನಿಂದಲೂ ಅನ್ನೋದು Devadatt Kamat ಅವರ ವಾದ. ಸಿಜೆ ಕೇಳಿದಂತ ಪ್ರಶ್ನೆಗೆ, ಚೀಫ್ ಜಸ್ಟಿಸ್ ಕೇಳಿದಂತ ಪ್ರಶ್ನೆಗೆ ಉತ್ತರ Davadatt Kamat ಅವರದ್ದು. ಯಾವಾಗಿಂದ ವಿದ್ಯಾರ್ಥಿನಿಯರು ಈ ಬಟ್ಟೆಯನ್ನ ಅಂದ್ರೆ ಹಿಜಬ್ ಅನ್ನ ಧರಿಸ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನ ಮಾಡಿದಂತ ಹಿನ್ನೆಲೆಯಲ್ಲಿ ಅದಕ್ಕೆ ದೇವದತ್ ಅವರ ಉತ್ತರ, ಅವರು ಕಾಲೇಜಿಗೆ ದಾಖಲಾಗ್ತಾರಲ್ಲ ಅವಾಗಿಂದಲೂ ಕೂಡ, ಕಾಲೇಜಿಗೆ ಜಾಯಿನ್ ಆದಾಗ್ಲಿಂದಲೂ ಕೂಡ, ಫ್ರಮ್ the day first ಇಂದಲೂ ಕೂಡ ಅವರು ಹಿಜಬ್ ಅನ್ನ ಧರಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಆ ಹಿಜಬ್ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡ್ತಾ ಇದ್ರು Davadatt Kamat ಅವರು. ಈಗ ಅವರು ಯಾವ ರೀತಿಯಾದಂಥ ಸಮವಸ್ತ್ರ ಇದೆ, ಆ ಸಮವಸ್ತ್ರದ ಕಲರ್ನ ಒಂದು ಹಿಜಬ್ ಅನ್ನೇ ಧರಿಸ್ತಾ ಇರುವಂಥದ್ದು, ಅವರೇನ್ ಬೇರೆ ರೀತಿಯಾದಂಥ ಕಲರ್ನ ಹಿಜಬ್ ಅನ್ನ ಧರಿಸ್ತಾ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ದಾರೆ ಕಾಮತ್ ಅವರು ವಾದವನ್ನ ಮಂಡಿಸ್ತಾ ಇರುವಂತಹ ಸಂದರ್ಭದಲ್ಲಿ. ಹಾಗೆ ಸಿಜೆ ಅವರು ಈ ಒಂದು ಕೇಳಿದಂತ ಪ್ರಶ್ನೆಗೆ ಧನ್ಯವಾದ ಅಂತ ಕೂಡ ಹೇಳ್ತಾ ಇದ್ದಾರೆ ಕಾಮತ್ ಅವರು. ಯಾಕೆಂದ್ರೆ ಅದು ಆಕ್ಚುಲಿ ಮೇನ್ ಆಗಿರುವಂತ ಕ್ಲಾರಿಟಿನೇ ಅದು. ಯಾಕಂದ್ರೆ ಈ ಹಿಂದೆ ಇಲ್ಲದಂತಹ ವಿವಾದ, ಇಷ್ಟು ದಿನ ಅವರೆಲ್ಲರೂ ಕೂಡ ಯೂನಿಫಾರ್ಮ್ ಕೋಡನ್ನ ಫಾಲೋ ಮಾಡ್ತಾ ಇದ್ರು, ತರಗತಿ ಒಳಗೆ ಹಿಜಬ್ಬನ್ನ ತೆಗೆದು ಬರ್ತಾ ಇದ್ರು, ಪಾಠವನ್ನ ಕೇಳ್ತಾ ಇದ್ರು. ಹಾಗೆ ಈಗ ದಿಢೀರಂತ ಅದನ್ನೆಲ್ಲವನ್ನು ಕೂಡ ಉಲ್ಲಂಘನೆ ಮಾಡ್ತಾ ನಾವು ಹಿಜಬ್ಬನ್ನ ಧರಿಸಿಯೇ ತರಗತಿಯೊಳಗೆ ಕುತ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಪ್ರಾಂಶುಪಾಲರಿಂದ ಹಿಡಿದು ಶಾಸಕರೆಲ್ಲರೂ ಕೂಡ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾದಂತ ಗೊಂದಲ ಇದಕ್ಕೆ ಇರುತ್ತೆ. ಅದಕ್ಕೆ ಸಾಕ್ಷ್ಯಗಳನ್ನ ಕೂಡ ಸರ್ಕಾರಿ ಪರ ವಕೀಲರು ನೀಡ್ಬೋದು. ಆಮೇಲೆ ರಘುಪತಿ ಭಟ್ರು ಹೇಳ್ತಾ ಇದ್ರು, ನಾವು ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೇವೆ, CCTV ಎಲ್ಲ ಇವತ್ತು ಹೇಳ್ತಾ ಇದ್ರು, CCTV ಎಲ್ಲ ಇದೆ, ಅದರಲ್ಲೂ ಕೂಡ ಇದೆ ಸ್ಪಷ್ಟವಾದಂತ ಮಾಹಿತಿ. ಹಾಗೆ ರಘುಪತಿ ಭಟ್ರು ಸಾಕಷ್ಟು ಫೋಟೋಗಳ ಒಂದು ದಾಖಲೆಯನ್ನ ಕೂಡ ನೀಡ್ತಾ ಇದ್ರು. ಅವರು ತರಗತಿ ಒಳಗಡೆ ಕುತ್ಕೊಂಡಂತಹ ಸಂದರ್ಭದಲ್ಲಿ ಹಿಜಬನ್ನ ಧರಿಸ್ತಾ ಇರ್ಲಿಲ್ಲ, ವಿದ್ಯಾರ್ಥಿ ಸಂಘಟನೆಯಲ್ಲಿ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಹಿಜಬನ್ನ ಧರಿಸ್ತಾ ಇರ್ಲಿಲ್ಲ, ಪ್ರೇಯರ್ಗೆ ನಿಲ್ಲುವಂತಹ ಸಂದರ್ಭದಲ್ಲಿ ಹಿಜಬನ್ನ ಧರಿಸ್ತಾ ಇರ್ಲಿಲ್ಲ. ಹೀಗೆ ಸಾಕಷ್ಟು ಕೆಲವೊಂದು ಎಕ್ಸಾಂಪಲ್ಗಳ ಜೊತೆ ಜೊತೆಗೆ ಅದಕ್ಕೆ ಸಾಕ್ಷ್ಯ ಅನ್ನುವ ರೀತಿಯಲ್ಲಿ ಫೋಟೋಗಳನ್ನ ಕೂಡ ರಿಲೀಸ್ ಮಾಡಿದ್ರು. ಆ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ವೈರಲ್ ಆಗಿತ್ತು. ಹಾಗೆ ಕೋರ್ಟ್ಗೂ ಕೂಡ ನಾವು ಕೊಟ್ಟಿದ್ದೀವಿ ಆ ಸಾಕ್ಷ್ಯಗಳನ್ನ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಅರ್ಜಿದಾರರ ಪರ ವಕೀಲರಾಗಿರುವಂತ Davadatt Kamat ಅವರು ಹೇಳುವ ಪ್ರಕಾರ ಹಿಜಬ್ ಅನ್ನ ಅವರು ಅಡ್ಮಿಷನ್ ಆದ ದಿನದಿಂದಲೂ ಕೂಡ ಹಾಕೊಳ್ತಾ ಇದ್ದಾರೆ. ಅದು ಸಮವಸ್ತ್ರದ ಬಟ್ಟೆಯಲ್ಲೇ ಅವರು ಹಿಜಬ್ ಅನ್ನ ಧರಿಸ್ತಾ ಇರುವಂಥದ್ದು ಅನ್ನುವಂಥ ಒಂದು ಕ್ಲಾರಿಟಿಯನ್ನ ನೀಡ್ತಾ ಇದ್ದಾರೆ Davadatt Kamat ಅವರು. ಅರ್ಜಿದಾರರ ಪರ ವಕೀಲರು, ಆ ವಿದ್ಯಾರ್ಥಿನಿಯರ ಪರವಾಗಿರುವಂತ ವಕೀಲರು. ಕೇಂದ್ರೀಯ ವಿದ್ಯಾಲಯ ಸುತ್ತೋಲೆಯನ್ನ ಹೊರಡಿಸಿದ ಸಮವಸ್ತ್ರದ ಬಣ್ಣದ ಸ್ಕಾರ್ಪ್ ಅನ್ನ ಧರಿಸಬಹುದು ಅಂತ ಇದೆ ಅಂತ ಕಾಮತ್ ಅವರು ಹೇಳ್ತಾ ಇದ್ದಾರೆ ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ. ಕೇಂದ್ರೀಯ ವಿದ್ಯಾಲಯ ಸುತ್ತೋಲೆ.